ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಬ್ರಹ್ಮಜ್ಞಾನಿಯಾದ ತೋತಾಪುರಿಯು ಶ್ರೀರಾಮಕೃಷ್ಣರನ್ನು ವೇದಾಂತ ಪ್ರಸಿದ್ಧವಾದ ನೇತಿ ನೇತಿ ಮಾರ್ಗದಲ್ಲಿ ಮುಂದುವರಿದು ಬ್ರಹ್ಮಸ್ವರೂಪದಲ್ಲಿ ನೆಲೆಸುವಂತೆ ನಿರ್ದೇಶಿಸತೊಡಗಿದ್ದನ್ನು ನೋಡಿದ್ದೆವು. ಅವನು ಕ್ರಮಾಗತವಾಗಿ ನೀಡಿದ ಸೂಚನೆಗಳು ಇಂತಿದ್ದವು. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪದ್ದಾದ, ಎಂದೆಂದೂ ದೇಶಕಾಲಗಳಿಗೆ ಅತೀತವಾದ ನಿತ್ಯ ಜಾಗೃತವಾದ ಬ್ರಹ್ಮವೊಂದೇ ಸತ್ಯವಾದುದು. ಅಸಾಧ್ಯವಾದದ್ದನ್ನು ಸಾಧ್ಯವನ್ನಾಗಿಸುವ ಮಾಯೆಯ ನಾಮರೂಪಗಳ ಮೂಲಕ ಆ ಏಕೈಕ ಬ್ರಹ್ಮವನ್ನು ವಿವಿಧವೆಂಬಂತೆ ವ್ಯಕ್ತವಾಗಿಸುತ್ತದೆ. ಆದರೆ ನಿಜವಾಗಿಯೂ ಬ್ರಹ್ಮವು ಅವಿಭಾಜ್ಯವಾದುದು. ಏಕೆಂದರೆ ಸಮಾಧಿ ಸ್ಥಿತಿಯಲ್ಲಿರುವಾಗ ಮಾಯೆಯಿಂದ ಉದ್ಭವಿಸಿದ ಈ ನಾಮರೂಪಗಳಾಗಲಿ ಕಾಲದೇಶಗಳಾಗಲಿ ಕಿಂಚಿತ್ತೂ ಅನುಭವಕ್ಕೆ ಬರುವುದಿಲ್ಲ. ಆದ್ದರಿಂದ ನಾಮರೂಪಗಳ ಮಿತಿಯೊಳಗಿರುವ ಯಾವುದೇ ವಸ್ತುವಾದರೂ ನಿತ್ಯ ಸತ್ಯವಾಗಲಾರದು. ಅವುಗಳನ್ನು ದೂರವಾಗಿಸು. ನಾಮರೂಪಗಳ ಪಂಜರವನ್ನು ಸಿಂಹ ಪರಾಕ್ರಮದಿಂದ ಭೇದಿಸಿ ಹೊರಗೆ ಬಾ. ನಿನ್ನೊಳಗಿರುವ ಆತ್ಮತತ್ವದಾಳದಲ್ಲಿ ಮುಳುಗು. ಸಮಾಧಿಯಲ್ಲಿ ಅದರೊಂದಿಗೆ ಐಕ್ಯನಾಗು. ಆಗ ನೀನು ಈ ನಾಮರೂಪಗಳ ಜಗತ್ತು ಶೂನ್ಯದಲ್ಲಿ ಲಯವಾಗುವುದನ್ನು ಕಾಣುವೆ. ಕ್ಷುದ್ರವಾದ ನಾನು ಎಂಬುದು ವಿರಾಟ್ ನಾನು ಎಂಬ ಬೋಧೆಯಲ್ಲಿ ಕರಗಿ ಮಾಯವಾಗುವುದು. ಆಗ ನಿನ್ನ ಸ್ವರೂಪವು ಅಖಂಡವಾದ ಸಚ್ಚಿದಾನಂದವೆಂಬುದನ್ನು ನೀನು ಪ್ರತ್ಯಕ್ಷ ಕಾಣುವೆ. ಬಳಿಕ ಬೃಹದಾರಣ್ಯಕ ಉಪನಿಷತ್ತಿನ ವಾಕ್ಯಗಳನ್ನುದ್ಧರಿಸುತ್ತಾ ತೋತಾಪುರಿ ನುಡಿದ, ಯಾವ ಜ್ಞಾನವನ್ನು ಹೊಂದುವುದರಿಂದ ಒಬ್ಬ ವ್ಯಕ್ತಿಯು ಇತರರನ್ನು ತನಗಿಂತ ಬೇರೆ ಎಂಬಂತೆ ಕಾಣುತ್ತಾನೋ ಮತ್ತು ಇತರರ ಮಾತನ್ನು ತನ್ನದಲ್ಲದೆ ಬೇರೆ ಎಂದು ಕೇಳುತ್ತಾನೋ ಅದು ಅಲ್ಪವಾದುದು. ಯಾವುದು ಅಲ್ಪವಾದುದೋ ಅದು ತುಚ್ಛವಾದುದು, ಏಕೆಂದರೆ ಅದರಿಂದ ಪರಮಾನಂದವು ದೊರಕದು. ಆದರೆ ಯಾವ ಜ್ಞಾನವನ್ನು ಹೊಂದುವುದರಿಂದ ಒಬ್ಬ ವ್ಯಕ್ತಿಯು ಇತರರನ್ನು ಬೇರೆ ಎಂಬಂತೆ ಕಾಣುವುದಿಲ್ಲವೋ ಮತ್ತು ಇತರರ ಮಾತನ್ನು ಬೇರೆಯವರದೆಂಬಂತೆ ಕೇಳುವುದಿಲ್ಲವೋ ಅದೇ ಭೂಮಾ ಮಹತ್ತಾದುದು.
ಅನಂತವಾದುದು. ಆ ಜ್ಞಾನದ ನೆರವಿನಿಂದ ವ್ಯಕ್ತಿಯು ಪರಮಾನಂದದಲ್ಲಿ ನೆಲೆಗೊಳ್ಳುತ್ತಾನೆ. ಯಾವುದು ಸರ್ವಜೀವಿಗಳಲ್ಲೂ ಜ್ಞಾನವನ್ನು ಗ್ರಹಿಸುವ ಶಕ್ತಿಯಾಗಿರುತ್ತದೆಯೋ ಮತ್ತು ಯಾವುದರ ಬೆಳಕು ಸರ್ವ ವಸ್ತುಗಳನ್ನು ಗ್ರಾಹ್ಯವಾಗಿಸುತ್ತದೆಯೋ ಆ ಮಹತ್ತಾದ ಅನಂತವಾದ ಜ್ಞಾನವನ್ನು ಅಲ್ಪವಾದ ಬುದ್ಧಿ ಮನಸ್ಸುಗಳಿಂದ ಗ್ರಹಿಸಲು ಸಾಧ್ಯವೇ? ವಿಜ್ಞಾತನನ್ನೇ ಎಂದರೆ ಅರಿತುಕೊಳ್ಳುವವನನ್ನೇ ಅರಿತುಕೊಳ್ಳಲು ಎಲ್ಲಾದರೂ ಸಾಧ್ಯವೇ? ಹೀಗೆ ವೇದೋಪನಿಷತ್ತುಗಳ ವಾಕ್ಯಗಳನ್ನು ಉದ್ಧರಿಸುತ್ತಾ ತೋತಾಪುರಿ ನಾನಾ ಪರಿಯಾಗಿ ಶ್ರೀರಾಮಕೃಷ್ಣರ ಮನವನ್ನು ಅಣಿಗೊಳಿಸಿದ. ಸನ್ಯಾಸ ದೀಕ್ಷೆ ನೀಡಿ ಅದ್ವೈತ ಸಾಧನೆಯಲ್ಲಿ ತೊಡಗಿಸಿದಂದೇ ಅವರನ್ನು ನಿರ್ವಿಕಲ್ಪ ಸಮಾಧಿಗೇರಿಸಬೇಕು ಎಂದು ಅವನು ನಿಶ್ಚಯಿಸಿಬಿಟ್ಟಿದ್ದ. ಆತ ಸಾಧಾರಣನಾದವನಲ್ಲ, ಮಹಾಛಲವಾದಿ, ಶಿಷ್ಯನಿಗೆ ತಕ್ಕ ಗುರು. ಅದಾಗಲೇ ಅವನು ತನ್ನ ಶಿಷ್ಯನ ಸಾಮರ್ಥ್ಯ ಯೋಗ್ಯತೆ ಏನೆಂಬುದನ್ನು ಸ್ವಲ್ಪ ಮಟ್ಟಿಗೆ ಕಂಡುಕೊಂಡಿದ್ದ. ಆದ್ದರಿಂದ ತನ್ನ ಈ ಶಿಷ್ಯನಿಗೆ ನೇರವಾಗಿ ಸಮಾಧಿಗೇರಲು ಸಾಧ್ಯವಿದೆ ಎಂಬುದನ್ನು ಆತ ಚೆನ್ನಾಗಿಯೇ ಅರಿತಿದ್ದ. ಆತನ ಪ್ರಯತ್ನ ಯಶಸ್ವಿಯಾದ ಪರಿಯನ್ನು ಮತ್ತು ತಾವು ಅಂದು ಪರಮೋನ್ನತ ಅನುಭವವನ್ನು ಗಳಿಸಿದ ಘಟನೆಯನ್ನು ಶ್ರೀರಾಮಕೃಷ್ಣರೇ ಹೀಗೆ ಬಣ್ಣಿಸುತ್ತಾರೆ. ನನಗೆ ದೀಕ್ಷೆ ನೀಡಿದ ಬಳಿಕ ಆ ನಗ್ನ ಸನ್ಯಾಸಿ ನನಗೆ ನಾನಾ ಸಿದ್ಧಾಂತ ವಾಕ್ಯಗಳನ್ನು ಬೋಧಿಸತೊಡಗಿದ. ಮನಸ್ಸನ್ನು ಸಂಪೂರ್ಣ ವಿಕಲ್ಪರಹಿತವನ್ನಾಗಿ ಮಾಡಿ ಆತ್ಮಧ್ಯಾನದಲ್ಲಿ ಲೀನನಾಗುವಂತೆ ಆದೇಶಿಸಿದ. ಆದರೆ ಕುಳಿತು ಧ್ಯಾನ ಮಾಡಲು ಎಷ್ಟೆಷ್ಟು ಪ್ರಯತ್ನಿಸಿದರೂ ನನ್ನ ಮನಸ್ಸನ್ನು ಈ ನಾಮರೂಪಗಳ ಮೇರೆಯಿಂದಾಚೆಗೆ ಒಯ್ದು ಅದನ್ನು ನಿರ್ವಿಕಲ್ಪವನ್ನಾಗಿ ಮಾಡಲು ನನಗೆ ಸಾಧ್ಯವೇ ಆಗಲಿಲ್ಲ. ಇತರ ವಸ್ತು ವಿಷಯಗಳಿಂದಲೇನೋ ಮನಸ್ಸನ್ನು ಸುಲಭವಾಗಿಯೇ ಹಿಂತೆಗೆದುಕೊಂಡೆ. ಆದರೆ ಮರುಕ್ಷಣವೇ ಈ ಮನಸ್ಸಿಗೆ ಚಿರಪರಿಚಿತವಾದ ಜಗನ್ಮಾತೆಯ ಚಿದ್ಘನ ಮೂರ್ತಿಯು ದೇದೀಪ್ಯಮಾನವಾಗಿ ಜೀವಂತವಾಗಿ ಕಾಣಿಸಿಕೊಂಡು ಅದನ್ನು ಆವರಿಸಿಬಿಟ್ಟಿತು. ನಾಮರೂಪಗಳಿಂದಾಚೆಗೆ ಹೋಗಬೇಕೆಂಬ ಆಲೋಚನೆಯೇ ನನ್ನಿಂದ ಮರೆಯಾಯಿತು. ಆಗ ಅದ್ವೈತ ವೇದಾಂತದ ನಿರ್ಧಾರಾತ್ಮಕವಾದ ಸಿದ್ಧಾಂತಗಳನ್ನು ನೆನಪಿಗೆ ತಂದುಕೊಂಡೆ. ಮತ್ತೊಮ್ಮೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಧ್ಯಾನಲೀನನಾಗಲೆತ್ನಿಸಿದೆ. ಆದರೆ ಮತ್ತೆ ಜಗನ್ಮಾತೆಯ ಆ ಮೂರ್ತಿಯೇ ಮನಃಪಟಲದಲ್ಲಿ ಮೂಡಿ ನಿಂತಿತು. ಅದನ್ನು ಮೀರಿ ಮುಂದಕ್ಕೆ ಹೋಗಲು ಸಾಧ್ಯವೇ ಆಗಲಿಲ್ಲ. ಎಷ್ಟೆಷ್ಟು ಬಾರಿ ಪ್ರಯತ್ನಿಸಿದರೂ ಮತ್ತೆ ಮತ್ತೆ ಹೀಗೆಯೇ ಆಗುತ್ತಿತ್ತು.
ಕಡೆಗೆ ನಾನು ಹತಾಶನಾಗಿ ಕಣ್ತೆರೆದು ಆ ನಗ್ನ ಸನ್ಯಾಸಿಗೆ ಹೇಳಿದೆ, ಇಲ್ಲ, ನನಗದು ಸಾಧ್ಯವಿಲ್ಲ. ಮನಸ್ಸನ್ನು ನಿರ್ವಿಕಲ್ಪವನ್ನಾಗಿ ಮಾಡಿ ಆತ್ಮಧ್ಯಾನದಲ್ಲಿ ತೊಡಗಿಸಲು ನನ್ನಿಂದಾಗುತ್ತಿಲ್ಲ. ಅದನ್ನು ಕೇಳಿದ ಆ ನಗ್ನ ಸನ್ಯಾಸಿ ತೀವ್ರ ತಿರಸ್ಕಾರ ಕೋಪಗಳಿಂದ ಉದ್ರಿಕ್ತನಾಗಿ, ಕ್ಯಾ ಹೋಗಾ ನಹೀಂ, ಏ ಕೈಸಿ ಮೂರ್ಖತಾ ಹೇ, ಏನು ಸಾಧ್ಯವಿಲ್ಲವೇ, ಎಂಥ ಮೂರ್ಖತನ ಎಂದು ಗುಡುಗಿದ. ಬಳಿಕ ಗುಡಿಸಿಲಿನಲ್ಲಿ ಅತ್ತಿತ್ತ ನೋಡಿ ಅಲ್ಲಿ ಬಿದ್ದಿದ್ದ ಒಂದು ಗಾಜಿನ ಚೂರನ್ನು ಹೆಕ್ಕಿ ಕೈಗೆತ್ತಿಕೊಂಡ. ಅದರ ಚೂಪಾದ ತುದಿಯನ್ನು ನನ್ನ ಭ್ರೂಮಧ್ಯದಲ್ಲಿ ಬಲವಾಗಿ ಚುಚ್ಚಿ, ಇಗೋ, ಈ ಬಿಂದುವಿನಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸು ಎಂದ. ನಾನು ದೃಢ ಸಂಕಲ್ಪ ಮಾಡಿ ಮತ್ತೊಮ್ಮೆ ಧ್ಯಾನಕ್ಕೆ ಕುಳಿತೆ. ಹಿಂದಿನಂತೆಯೇ ಜಗನ್ಮಾತೆಯ ಪವಿತ್ರ ಮೂರ್ತಿ ನನ್ನ ಮನಸ್ಸಿನಲ್ಲಿ ಮೂಡಿತು. ತಕ್ಷಣವೇ ನಾನು ಜ್ಞಾನವನ್ನು ಒಂದು ಹರಿತವಾದ ಖಡ್ಗವೆಂಬಂತೆ ಭಾವಿಸಿ ಅದರಿಂದ ಆ ಮೂರ್ತಿಯನ್ನು ಎರಡಾಗಿ ತುಂಡರಿಸಿಬಿಟ್ಟೆ. ಆಗ ಮನಸ್ಸಿನಲ್ಲಿ ಇನ್ನಾವ ವಿಕಲ್ಪವೂ ಉಳಿಯಲಿಲ್ಲ. ಕೂಡಲೇ ಅದು ಸಕಲ ನಾಮರೂಪಗಳ ಎಲ್ಲೆಯಲ್ಲೂ ಮೀರಿ ಮೇಲೇರುತ್ತಾ ಹೋಯಿತು. ನಾನು ಸಮಾಧಿಲೀನನಾದೆ. ಶ್ರೀರಾಮಕೃಷ್ಣರು ಅತ್ಯಪೂರ್ವಕವಾದ ನಿರ್ವಿಕಲ್ಪ ಸಮಾಧಿಯಲ್ಲಿ ಮುಳುಗಿ ಹೋದರು. ಪರಮಾನಂದದ ಆ ಸ್ಥಿತಿಯಲ್ಲಿ ಅವರ ಮನಸ್ಸು ಇಂದ್ರಿಯಗಳು ನಿಶ್ಚೇಷ್ಟಿತವಾದವು. ಶರೀರವು ಶವದಂತೆ ಚಲನರಹಿತವಾಯಿತು. ಸಮಸ್ತ ಬ್ರಹ್ಮಾಂಡವೇ ಅವರ ಕಣ್ಣೆದುರು ಉರುಳುರುಳಿ ಮಾಯವಾಯಿತು. ಆಕಾಶವೂ ಕರಗಿ ಕಣ್ಮರೆಯಾಯಿತು. ಹೀಗೆ ಜಡವಸ್ತುಗಳೆಲ್ಲ ಮಾಯವಾಗಿ ಕೇವಲ ಭಾವನೆಗಳಷ್ಟೇ ಉಳಿದುಕೊಂಡವು. ಅವು ಅವರ ಮನಸ್ಸಿನ ಹಿನ್ನೆಲೆಯಲ್ಲಿ ನೆರಳಿನಂತೆ ತೇಲಾಡಿದವು. ಅಹಂ, ನಾನು ಎಂಬ ಪ್ರಜ್ಞೆಯೊಂದೇ ಕುಟುಕು ಜೀವದಿಂದ ಬದುಕಿತ್ತು. ಆದರೆ ಕೆಲ ಕ್ಷಣಗಳಲ್ಲೇ ಅದೂ ಮಾಯವಾಯಿತು. ಈಗ ಉಳಿದದ್ದು ಸದ್ವಸ್ತುವೊಂದೇ. ಅವರ ಜೀವಾತ್ಮವು ಪರಬ್ರಹ್ಮದಲ್ಲಿ ಲೀನವಾಯಿತು. ಆಗ ಕಾರ್ಯಕಾರಣಗಳ ಸಕಲ ದ್ವಂದ್ವಗಳೂ ಲಯವಾದವು. ಶ್ರೀರಾಮಕೃಷ್ಣರು ಮಾತು, ಭಾವನೆ, ಅನುಭವಗಳಾಚೆ ಸಾಗಿ ಬ್ರಹ್ಮವನ್ನು ಸಾಕ್ಷಾತ್ಕರಿಸಿಕೊಂಡಿದ್ದರು. ಬ್ರಹ್ಮದಲ್ಲಿ ಒಂದಾಗಿದ್ದರು. ಅವರು ಧ್ಯಾನಸ್ಥರಾಗುವುದನ್ನೇ ಗಮನಿಸುತ್ತಾ ತೋತಾಪುರಿ ಬಹಳ ಹೊತ್ತು ಅವರೆದುರಿಗೆ ಕುಳಿತಿದ್ದ. ಅವರು ಧ್ಯಾನದಲ್ಲಿ ಮುಳುಗಿದುದು ಖಚಿತವಾದ ಮೇಲೆ ಮೆಲ್ಲನೆ ಮೇಲೆದ್ದು ಹೊರ ಹೊರಟ. ಸ್ವಲ್ಪ ಹೊತ್ತು ಅವರಿಗೆ ಯಾರೂ ತೊಂದರೆ ಕೊಡದಿರಲೆಂದು ಕುಟೀರದ ಬಾಗಿಲಿಗೆ ಬೀಗ ಹಾಕಿದ.
ಅವರು ತಾವಾಗಿಯೇ ಕೂಗಿ ಕರೆಯಲೆಂದು ಕಾಯುತ್ತಾ ಅಲ್ಲೇ ಸಮೀಪದಲ್ಲಿ ಪಂಚವಟಿಯ ಅಡಿಯಲ್ಲಿ ಕುಳಿತ. ಗಂಟೆಗಳುರುಳಿ ಮಧ್ಯಾಹ್ನವಾಯಿತು. ಮಧ್ಯಾಹ್ನ ಕಳೆದು ಸಂಜೆಯಾಯಿತು. ಸಂಜೆ ಕರಗಿ ರಾತ್ರಿಯಾಯಿತು. ತೋತಾಪುರಿ ಹೊರಗೆ ಕಾಯುತ್ತಲೇ ಇದ್ದಾನೆ. ಶ್ರೀರಾಮಕೃಷ್ಣರು ಕುಳಿತಲ್ಲಿಂದ ಏಳಲೂ ಇಲ್ಲ, ಅವನನ್ನು ಕರೆಯಲೂ ಇಲ್ಲ. ಈಗ ಅವನು ಕುತೂಹಲ ತಾಳಲಾರದೆ ತಾನಾಗಿಯೇ ಹೋಗಿ ನೋಡಿದ. ಶ್ರೀರಾಮಕೃಷ್ಣರು ಅದೇ ಭಂಗಿಯಲ್ಲಿ ಕುಳಿತಿರುವುದನ್ನು ಕಂಡ. ಇರಲಿ, ಎಷ್ಟು ಹೊತ್ತು ಧ್ಯಾನಮಗ್ನನಾಗಿರುತ್ತಾನೋ ಇರಲಿ ಎಂದುಕೊಂಡ. ಹೀಗೆಯೇ ಮಾರನೆಯ ದಿನವೂ ಕಳೆಯಿತು, ಅದರ ಮಾರನೆಯ ದಿನವೂ ಕಳೆಯಿತು. ಆದರೆ ಶ್ರೀರಾಮಕೃಷ್ಣರು ಮಾತ್ರ ಎಚ್ಚರಗೊಂಡಂತೆ ಕಾಣಲೇ ಇಲ್ಲ. ತೋತಾಪುರಿಗೆ ವಿಸ್ಮಯ, ಕುತೂಹಲ. ತನ್ನ ಶಿಷ್ಯನಿಗೆ ಏನಾಗಿರಬಹುದು? ಇನ್ನೂ ಧ್ಯಾನಮಗ್ನನಾಗಿಯೇ ಇರಬಹುದೇ? ಅದು ಸಾಧ್ಯವೇ? ಇನ್ನು ಅವನ ಮನಸ್ಸು ತಡೆಯಲಿಲ್ಲ. ತಾನೇ ನೋಡಲು ಹೊರಟ. ಹೋಗಿ ಬೀಗ ತೆರೆದು ನೋಡುತ್ತಾನೆ. ಶ್ರೀರಾಮಕೃಷ್ಣರನ್ನು ತಾನು ಯಾವ ಸ್ಥಿತಿಯಲ್ಲಿ ಬಿಟ್ಟು ಹೊರಟನೋ ಅದೇ ರೀತಿಯಲ್ಲಿ, ಅದೇ ಭಂಗಿಯಲ್ಲಿ ಕುಳಿತಿದ್ದಾರೆ. ಉಸಿರಾಟವಿಲ್ಲ, ಎದೆ ಬಡಿತವಿಲ್ಲ, ಶರೀರದಲ್ಲಿ ಜೀವವಿರುವ ಯಾವುದೇ ಕುರುಹೂ ಇಲ್ಲ. ಆದರೆ ಮುಖದಲ್ಲಿ ಮಾತ್ರ ಶಾಂತಿ, ಪ್ರಸನ್ನತೆ, ಗಾಂಭೀರ್ಯ ನೆಲೆಸಿದೆ. ವರ್ಣನಾತೀತವಾದ ಅಲೌಕಿಕ ತೇಜಸ್ಸು ಸುಮ್ಮನೆ ಹೊರಹೊಮ್ಮುತ್ತಿದೆ. ಈ ದೃಶ್ಯವನ್ನು ಕಂಡು ತೋತಾಪುರಿ ರೋಮಾಂಚಿತನಾದ. ಕ್ಷಣ ಮಾತ್ರದಲ್ಲಿ ಅವನಿಗೆ ಅರಿವಾಯಿತು, ತನ್ನ ಶಿಷ್ಯ ಬಾಹ್ಯ ಜಗತ್ತಿನ ಪಾಲಿಗೆ ಮೃತನಾಗಿದ್ದಾನೆ. ಆದರೆ ಅವನ ಮನಸ್ಸು ಬ್ರಹ್ಮದಲ್ಲಿ ಲೀನವಾಗಿ ಗಾಳಿ ಬೀಸದ ಸ್ಥಳದಲ್ಲಿ ನಿಶ್ಚಲವಾಗಿ ಮಿನುಗುವ ದೀಪದಂತೆ ಶಾಂತ ನಿರ್ವಿಕಲ್ಪ ಸ್ಥಿತಿಯಲ್ಲಿದೆ ಎಂದು. ಸಮಾಧಿಯ ರಹಸ್ಯವನ್ನು ಅಮೂಲಾಗ್ರವಾಗಿ ಬಲ್ಲವನು ತೋತಾಪುರಿ. ಆದರೆ ತನ್ನ ಶಿಷ್ಯನ ಸಾಧನೆಯನ್ನು ಕಂಡು ಅವನೂ ದಿಗ್ಭ್ರಾಂತನಾಗಿ ಬಿಟ್ಟ. ಆಹ್, ಏನದ್ಭುತ! ನಾನು ನನ್ನ ಕಂಗಳನ್ನು ಹೇಗೆ ನಂಬಲಿ? ನಾನು ನಲವತ್ತು ವರ್ಷಗಳ ಕಠಿಣ ತಪಸ್ಸಿನಿಂದ ಗಳಿಸಿದ್ದನ್ನು ಈ ಮಹಾಪುರುಷ ಒಂದೇ ದಿನದಲ್ಲಿ ಪಡೆದುಕೊಂಡು ಬಿಟ್ಟನೆ? ಇದು ನಿಜವೇ ಎಂದು ತನ್ನೊಳಗೆ ಮತ್ತೆ ಮತ್ತೆ ಪ್ರಶ್ನಿಸಿಕೊಂಡ. ಉತ್ತರ ಎದುರಿಗೇ ಇದೆ. ಆದರೂ ಏನೋ ಸಂಶಯ, ಏನೋ ಅನುಮಾನ, ಅಥವಾ ಇದೇನು ತನ್ನ ಚಿತ್ತಭ್ರಮೆಯೋ? ಮತ್ತೆ ಸರಿಯಾಗಿ ಪರೀಕ್ಷಿಸಿ ನೋಡಲು ನಿರ್ಧರಿಸಿದ. ಚೆನ್ನಾಗಿ ಗಮನವಿತ್ತು ತನ್ನ ಶಿಷ್ಯನ ದೇಹ ಲಕ್ಷಣಗಳನ್ನೆಲ್ಲ ಎಚ್ಚರಿಕೆಯಿಂದ ಬಹಳ ಹೊತ್ತು ಗಮನಿಸಿದ.
ಶರೀರವನ್ನು ಮುಟ್ಟಿ ನೋಡಿದ, ಒತ್ತಿ ನೋಡಿದ. ಅದು ಮರದ ಕೊರಡಿನಂತೆ ಗಟ್ಟಿಯಾಗಿ ಒಂದೇ ರೀತಿಯಾಗಿತ್ತು. ಅಲುಗಿಸಿ ನೋಡಿದ, ಆದರೂ ಪ್ರತಿಕ್ರಿಯೆಯೇನೂ ಕಾಣಲಿಲ್ಲ. ಪ್ರಜ್ಞೆ ಮರಳುವ ಲಕ್ಷಣಗಳೂ ಗೋಚರವಾಗಲಿಲ್ಲ. ಹಾಗಾದರೆ ಇದು ನಿರ್ವಿಕಲ್ಪ ಸಮಾಧಿಯಲ್ಲದೆ ಮತ್ತೇನು? ಆಶ್ಚರ್ಯಾನಂದಗಳಿಂದ ತೋತಾಪುರಿ, ಓ, ಇದೆಂಥ ದೈವೀ ಮಾಯೆ! ಇದು ನಿಜವಾಗಿಯೂ ಸಮಾಧಿಯೇ ಹೌದು. ವೇದಾಂತೋಕ್ತ ಜ್ಞಾನ ಮಾರ್ಗದ ಅಂತಿಮ ಫಲವಾದ ನಿರ್ವಿಕಲ್ಪ ಸಮಾಧಿಯೇ ಖಂಡಿತ. ಆದರೆ ಇದು ಒಂದೇ ದಿನದಲ್ಲಿ ಸಾಧ್ಯವಾಯಿತೆ? ಇದೆಂಥ ವಿಚಿತ್ರ, ಅದ್ಭುತ ಎಂದು ಕೂಗಿಕೊಂಡ. ಆ ಅತ್ಯುನ್ನತ ಸ್ಥಿತಿಯಿಂದ ಶ್ರೀರಾಮಕೃಷ್ಣರು ತಾವಾಗಿಯೇ ಇಳಿದು ಬರುವುದು ಅಸಂಭವವೆಂಬುದನ್ನು ತೋತಾಪುರಿ ಕಂಡುಕೊಂಡ. ಆದ್ದರಿಂದ ತಾನೀಗ ಅವರನ್ನು ಲೌಕಿಕ ಭೂಮಿಕೆಗೆ ಇಳಿಸುವ ಪ್ರಯತ್ನದಲ್ಲಿ ತೊಡಗಿದ. ಇದಕ್ಕೆ ಅವನು ಕೈಗೊಂಡ ಉಪಾಯವೆಂದರೆ ಹರಿಹಿ ಓಂ ತತ್ಸತ್ ಮಂತ್ರೋಚ್ಚಾರಣೆ. ಪಂಚವಟಿಯ ಮರಗಿಡಗಳೂ ಜಲಾಶಯಗಳೂ ಓಂಕಾರದ ಗಂಭೀರ ನಿನಾದದಿಂದ ಅನುರಣಿತವಾದವು. ಆ ಮಧುರ ಹಿನ್ನೆಲೆಯಲ್ಲಿ ಶ್ರೀರಾಮಕೃಷ್ಣರ ಮನಸ್ಸು ತುರೀಯಾವಸ್ಥೆಯಿಂದ ಮೆಲ್ಲನೆ ಕೆಳಗಿಳಿಯಿತು. ಬಾಹ್ಯ ಪ್ರಜ್ಞೆ ಹಿಂದಿರುಗಲಾರಂಭಿಸಿತು. ತೋತಾಪುರಿ ಪ್ರೇಮಪೂರ್ಣ ನಯನಗಳಿಂದ ಶಿಷ್ಯನ ಮುಖವನ್ನೇ ದಿಟ್ಟಿಸುತ್ತಿದ್ದ. ಮೂರು ದಿನಗಳಿಂದ ಮುಚ್ಚಿಕೊಂಡಿದ್ದ ಶ್ರೀರಾಮಕೃಷ್ಣರ ಕಣ್ಣುಗಳು ಸಾವಕಾಶವಾಗಿ ಅರೆಬಿರಿಯತೊಡಗಿದವು. ಬಳಿಕ ಪೂರ್ಣ ತೆರೆದಾಗ ಅವುಗಳಿಂದ ಬ್ರಹ್ಮಾನಂದದ ಅಮೃತೋಪಮಾಲೆಗಳು ತಾವೇ ತಾವಾಗಿ ಹೊರಹೊಮ್ಮಿದವು. ಬ್ರಹ್ಮವರ್ಚಸ್ಸಿನಿಂದ ದೇದೀಪ್ಯಮಾನವಾದ ಅವರ ಮುಖಮಂಡಲವನ್ನು ಕಂಡ ತೋತಾಪುರಿಯ ಆನಂದಕ್ಕೆ ಪಾರವಿದೆಯೇ? ಅತ್ಯಂತ ವಾತ್ಸಲ್ಯದಿಂದ ಶಿಷ್ಯನನ್ನು ಗಾಢವಾಗಿ ಆಲಂಗಿಸಿದ ಆ ಸಿದ್ಧಗುರು ಪರಿಪೂರ್ಣ ಕೃತಜ್ಞತಾಭಾವದಿಂದ ಗುರುವನ್ನು ವಂದಿಸಿದ ಆ ಪರಮಶಿಷ್ಯ. ದಕ್ಷಿಣೇಶ್ವರದ ಆ ದಿವ್ಯ ಪಂಚವಟಿ ಏನು ಪುಣ್ಯ ಮಾಡಿದೆಯೋ! ವೇದೋಪನಿಷತ್ತುಗಳು ವರ್ಣಿಸುವ ಅಖಂಡ ಸಚ್ಚಿದಾನಂದ ಪರಬ್ರಹ್ಮವು ಮೂರು ದಿನಗಳ ಕಾಲ ಆ ದಿವ್ಯ ಶರೀರದಲ್ಲಿ ಆವಿರ್ಭಾವಗೊಂಡಿದ್ದಾಗ ಅದನ್ನು ಹೊತ್ತು ನಿಂತಿದ್ದ ಆ ಭೂಭಾಗದ ಸೌಭಾಗ್ಯಕ್ಕೆ ಎಣೆಯಿದೆಯೇ? ಧನ್ಯವಾದಗಳು. ಇಂದಿಗೆ ಅಧ್ಯಾಯ ನಲವತ್ತೇಳು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿಹಿ ಓಂ ತತ್ಸತ್ ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀಮಾತಾ.